ಇನ್ನು ನಟ ದರ್ಶನ್ ಈಗಾಗಲೇ ಕೊಲೆ ಕೇಸ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಆರೋಪದಲ್ಲಿ ಈಗಾಗಲೇ ಜೈಲಲ್ಲಿದ್ದಾರೆ. ಇದರ ನಡುವೆ ಜ್ಯೋತಿಷ್ ಒಬ್ಬರು ಟ್ವೀಟ್ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ದರ್ಶನ್ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ ಅಂತ. ಈಗ ಇದೇ ವಿಚಾರವಾಗಿ ಅಭಿಮಾನಿಗಳು ಕೂಡ ಹುಚ್ಚಾಟವನ್ನ ಮಾಡ್ತಿದ್ದಾರೆ. ಇದರ ನಡುವೆ ಬಳ್ಳಾರಿಯಲ್ಲಿ ಈಗ ದರ್ಶನ್ ಅಭಿಮಾನಿಗಳ ಹುಚ್ಚಾಟ ತಾರಕಕ್ಕೇರಿತ್ತು. ಅದರಲ್ಲೂ ಕೂಡ ಕನಕದುರ್ಗಾ ದೇವಿ ಸೇರಿದಂತೆ ಬೇರೆ ಬೇರೆ ಆರಾಧನಾ ಸ್ಥಳಗಳ ಬಗ್ಗೆ ತುಂಬ ಅನುಚಿತವಾಗಿ ವರ್ತನೆ ಮಾಡಿದ್ರು ಅನ್ನುವಂಥದ್ದು ಆರೋಪ. ಇದರ ಜೊತೆ ಜೊತೆಗೆ ಅಭಿಮಾನಿಗಳ ಅತಿರೇಕ ತೀರಾ ತಾರಕಕ್ಕೆ ಹೋದಂಥ ಸಂದರ್ಭದಲ್ಲಿ ಆಗ ಪೊಲೀಸರು ಕೂಡ ಲಾಠಿ ರುಚಿಯನ್ನು ತೋರಿಸಿದ್ದಾರೆ. ಒಂದು ಕಡೆಗೆ ಅಭಿಮಾನ, ಮತ್ತೊಂದು ಕಡೆ ರಾಜಕೀಯ. ಹಾಗಾದರೆ ದರ್ಶನ್ ವಿಚಾರ ಏನಾಗ್ತಾ ಇದೆ ನೋಡೋಣ ಬನ್ನಿ ಸ್ಟೋರಿ.
ಅಪಾರ ಅಭಿಮಾನಿಗಳ ಬಳಗವೇ ಇದೆ. ನಟ ದರ್ಶನ್ ಸಿನಿಮಾ ಅಂದ್ರೆ ಫ್ಯಾನ್ಸ್ಗಳು ಹುಚ್ಚೆದ್ದು ಕುಣಿತಾರೆ. ಅಷ್ಟೊಂದು ಅಪಾರ ಅಭಿಮಾನಿಗಳನ್ನೇ ಸಂಪಾದಿಸಿದ್ದಾರೆ. ಇದು ನಿಜ ಕೂಡ. ಆದ್ರೆ ಇದೀಗ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋದು ಫ್ಯಾನ್ಸ್ಗಳಿಗೆ ಸಹಿಸಿಕೊಳ್ಳಲಾರದ ನೋವಾಗಿದೆ. ಯಾವಾಗ ದರ್ಶನ್ ಜೈಲಿಂದ ಹೊರಗೆ ಬರ್ತಾರೆ ಅಂತ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಮತ್ತೊಂದ್ ಕಡೆ ಮುಂದೆ ದರ್ಶನ್ ಪೊಲಿಟಿಕಲ್ ಎಂಟ್ರಿ ಬಗ್ಗೆನೂ ಸಣ್ಣದಾಗಿನೇ ಚರ್ಚೆ ಆಗ್ತಾ ಇದೆ. ಪ್ರಸನ್ನ ಥಿಯೇಟರ್ ಬಳಿ ದರ್ಶನ್ ಫ್ಯಾನ್ಸ್ ಪುಂಡಾಟ. ಗಲಾಟೆ ಮಾಡ್ತಾ ಇದ್ದ ದರ್ಶನ್ ಅಭಿಮಾನಿಗಳು ಖಾಕಿ ವಶಕ್ಕೆ. ಇವತ್ತು ಬೆಂಗಳೂರಿನ ಪ್ರಸನ್ನ ಥಿಯೇಟರ್ನಲ್ಲಿ ಕರಿಯಾ ಸಿನಿಮಾ ರೀ ರಿಲೀಸ್ ಆಗಿತ್ತು. ದರ್ಶನ್ ಅಭಿಮಾನಿಗಳ ದಂಡೇ ಸೇರಿತ್ತು. ಅಭಿಮಾನಿಗಳ ವರ್ತನೆ ಕೈ ಮೀರಿತ್ತು. ಕೆಲವರಂತೂ ಹುಚ್ಚಾಟ ನಡೆಸಿದ್ರು. ಆದ್ರೆ ಇದೇ ಅಭಿಮಾನಿಗಳ ಹುಚ್ಚಾಟ ಕೆಲವೊಮ್ಮೆ ರಾಜಕೀಯಕ್ಕೂ ಬರುತ್ತೆ. ಇದನ್ನೇ ರಾಜಕಾರಣಿಗಳು ಬಳಸಿಕೊಳ್ಳೋದು ಅಲಿಖಿತ ನಿಯಮ ಆಗಿದೆ. ಕೆಲವೊಮ್ಮೆ ಯಾವುದಕ್ಕೂ ಕೂಡ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಇದೇ ಅಭಿಮಾನಿಗಳ ಬಳಗ ಇರುವ ಅದೆಷ್ಟೋ ಮಂದಿ ಇವತ್ತು ರಾಜಕೀಯದಲ್ಲಿ ಮಿಂಚುತ್ತಾ ಇದ್ದಾರೆ. ಒಂದು ಕಾಲದಲ್ಲಿ ರಾಜಕೀಯಕ್ಕೂ ಸಿನಿಮಾ ಒಂದು ರೀತಿಯಲ್ಲಿ ನಂಟಿತ್ತು. ಸಿನಿಮಾದಲ್ಲಿ ಮಿಂಚಿದ್ದ ನಟರುಗಳು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ರು. ಇದಕ್ಕೆ ಉದಾಹರಣೆ ಅಂದ್ರೆ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ, ತಮಿಳುನಾಡು ಆಗಿದೆ. ಈಗಲೂ ಹಾಗೇನೆ ಆಗ್ತಾ ಇದೆ. ಆಂಧ್ರದಲ್ಲಿ ಪವನ್ ಕಲ್ಯಾಣ್ ತಮ್ಮ ಅಭಿಮಾನಿಗಳ ಮೂಲಕವೇ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ರು. ತಮಿಳುನಾಡಿನಲ್ಲಿ ತಳಪತಿ ವಿಜಯ್. ಅದೇ ರೀತಿಯಲ್ಲಿ ಮುಂದೊಂದು ದಿನ ನಟ ದರ್ಶನ್ ಪೊಲಿಟಿಕಲ್ಗೆ ಎಂಟ್ರಿ ಕೊಟ್ಟರು ಅಚ್ಚರಿ ಏನೂ ಇಲ್ಲ. ಯಾಕಂದ್ರೆ ಇದಕ್ಕೆ ಸಾಕ್ಷಿ ಎಂಬಂತೆ ಇದೀಗ ದರ್ಶನ್ ಪೊಲಿಟಿಕಲ್ ಕೆರಿಯರ್ ಬಗ್ಗೆ ಪ್ರಶಾಂತ್ ಕಿಣಿ ಅನ್ನೋ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈ ಜಾತಕ ಜ್ಯೋತಿಷ್ಯ ನಂಬ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ದರ್ಶನ್ ಬ್ಯಾಡ್ ಟೈಮ್ ಬಗ್ಗೆ ಪ್ರಶಾಂತ್ ಕಿಣಿ ಎನ್ನುವ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ದಾರೆ. ದರ್ಶನ್ ಪೊಲಿಟಿಕಲ್ ಕೆರಿಯರ್ಗೆ ಸಂಬಂಧಪಟ್ಟಂತೆ ಭವಿಷ್ಯವೊಂದು ನುಡಿದಿರೋದು ಅಚ್ಚರಿಗೂ ಕಾರಣವಾಗಿದೆ.
2024 ಆಗಸ್ಟ್ನಿಂದ 2027 ಅಕ್ಟೋಬರ್ವರೆಗೆ Sarathi cine career super duper ಆಗಿರಲಿದೆಯಂತೆ. ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ 2027 ಅಕ್ಟೋಬರ್ ನಂತರ ಸಾರಥಿ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳುವ ಪರಿಸ್ಥಿತಿ ಬರುವ ಚಾನ್ಸಸ್ ಇದೆಯಂತೆ. ಯಾಕಂದ್ರೆ 2027ರಲ್ಲಿ ದರ್ಶನ್ ರಾಜಕೀಯಕ್ಕೆ ಎಂಟ್ರಿ ಕೊಡುವ ಯೋಗ ಇದೆಯಂತೆ. ಒಂದು ವೇಳೆ ದಾಸ ಖಾದಿ ತೊಟ್ಟು ಕಣಕ್ಕಿಳಿದರೆ ಪೊಲಿಟಿಕಲ್ನಲ್ಲೂ ಪವರು ಪ್ಲಸ್ ಕದರ್ರು ತೋರಿಸಬಹುದಂತೆ. ಹೀಗಂತ ಹೇಳ್ತಾ ಇರೋದು ನಾವಲ್ಲ, ಜ್ಯೋತಿಷಿ ಪ್ರಶಾಂತ್ ಕಿಣಿ. ನಟ ದರ್ಶನ್ ರಾಜಕೀಯ ಜೀವನಕ್ಕೆ ಎಂಟ್ರಿ ಆಗದಿದ್ರು ಅಭ್ಯರ್ಥಿಗಳ ಪರ ತಾವು ಅಬ್ಬರದ ಪ್ರಚಾರ ಮಾಡಿದ್ದಾರೆ. 2019ರ ಲೋಕಸಭೆ ಚುನಾವಣೆಯಲ್ಲಿ ಸುಮಲತಾ ಪರ ಭರ್ಜರಿ ಪ್ರಚಾರ ಮಾಡಿದ್ರು. ತಮ್ಮ ಅಭಿಮಾನಿಗಳನ್ನ ಸೆಳೆಯುವ ಮೂಲಕ ಸುಮಲತಾರನ್ನ ಗೆಲ್ಲಿಸಿಕೊಟ್ರು. ಇದಿಷ್ಟೇ ಅಲ್ಲ, ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ನರೇಂದ್ರ ಸ್ವಾಮಿ ಪರ ನಟ ದರ್ಶನ್ ಅದ್ದೂರಿ ಪ್ರಚಾರ ಮಾಡಿದ್ರು. ಇನ್ನು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲೂ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅಲಿಯಾಸ್ ಸ್ಟಾರ್ ಚಂದ್ರು ಪರ ಅಬ್ಬರದ ಪ್ರಚಾರ ಮಾಡಿದ್ರು. ಮಂಡ್ಯದಲ್ಲಿ ದರ್ಶನ್ ಬೆಂಬಲಿಸುವ ದೊಡ್ಡ ಒಕ್ಕಲಿಗರ ಪಡೆ ಇದ್ದು 7 ವಿಧಾನಸಭಾ ಕ್ಷೇತ್ರಗಳಲ್ಲೂ ದರ್ಶನ್ ಫ್ಯಾನ್ಸ್ ಇದ್ದಾರೆ. ಅಭಿಮಾನಿಗಳ ವೋಟ್ ಕಾಂಗ್ರೆಸ್ಗೆ ದೊಡ್ಡ ಶಕ್ತಿ ಕೊಟ್ಟಿತ್ತು. ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ದರ್ಶನ್ ದೇವರ ನಾಮಸ್ಮರಣೆ ಮಾಡ್ತಾ ಇದ್ದಾರೆ. ಪತ್ನಿ ನೀಡಿರುವ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನ ಪಠಿಸ್ತಾ ಇದ್ದಾರೆ. ದೇವರ ನಾಮ ಸ್ತೋತ್ರದ ಪುಸ್ತಕವನ್ನ ಜೊತೆಗೆ ಇಟ್ಟುಕೊಂಡಿದ್ದಾನೆ. ನಿನ್ನೆಯಿಂದ ಜೈಲು ಮೇಲಧಿಕಾರಿಗಳ ಜೊತೆಗೆ ಮಾತನಾಡ್ತಾ ಇಲ್ಲ, ಸಿಬ್ಬಂದಿ ಜೊತೆಗೂ ಅಷ್ಟಕ್ಕಷ್ಟೇ ಮಾತನಾಡ್ತಾ ಇದ್ದಾರಂತೆ. ಇನ್ನು ಬಳ್ಳಾರಿ ಜೈಲಿಗೆ ಹೋದಾಗಿನಿಂದ ದರ್ಶನ್ ಸೈಲೆಂಟ್ ಆಗಿದ್ದು ಸೆಲ್ ಬಿಟ್ಟು ಹೊರಗೂ ಬಂದಿಲ್ಲ ಎನ್ನಲಾಗಿದೆ. TV9ಗೆ ಬಳ್ಳಾರಿ ಸೆಂಟ್ರಲ್ ಜೈಲು ಮೂಲಗಳಿಂದ ಮಾಹಿತಿ ಬಂದಿದೆ. Bureau report, TV9.